ಏನೋ ಈ ವರ್ಷ ಏನು ಅದೃಷ್ಟನ ಏನೋ ಗೊತ್ತಿಲ್ಲ, ಬೆಟ್ಟಿಂಗಿಗೆ ಸಂಬಂಧಪಟ್ಟಂಥ ಒಳ್ಳೊಳ್ಳೆ ನ್ಯೂಸ್ಗಳು ಬರ್ತಾ ಇದೆ. ಈಗ ನಿನ್ನೆ ಮೊನ್ನೆ ಇಡೀ ಇಂಡಿಯಾದಲ್ಲಿ ಬೆಟ್ಟಿಂಗ್ ಆ್ಯಪ್ಗಳು ಬ್ಯಾನ್ ಆಗೋ ರೀತಿ ಒಂದು ಬಿಲ್ ಬಂದಿದೆ, online gaming bill two thousand twenty five. ಅದರ ನಡು ನಡುವೆ ಒಂದಷ್ಟು ಕಮೆಂಟ್ಸ್ಗಳನ್ನ ನಾನು ನೋಡ್ತಾ ಇದ್ದೆ ನನ್ನ ವೀಡಿಯೋಗೇ. ನಿಮ್ಗೆ ಅಷ್ಟು ತಾಕತ್ತಿದ್ರೆ ಗೌರ್ಮೆಂಟ್ನ ಬ್ಯಾನ್ ಮಾಡೋಕ್ಕೆ ಹೇಳಿ, ಇಲ್ಲಿ ಮಾಡೋರನ್ನ ಯಾಕೆ ಇಟ್ಕೊಂಡಿದ್ದೀರಾ ಅಂತ ಎಷ್ಟೋ ಒಂದಷ್ಟು ಜನ ಕೇಳಿದ್ರು. ಓಕೆ, ಈಗ ಬ್ಯಾನ್ ಆಯಿತು, ಸರ್ಕಾರ ಅಂತೂ ಇಂತೂ ಒಂದು ಬಿಲ್ನ ತೊಗೊಬಂದು ಅದು ಪ್ರೆಸಿಡೆಂಟ್ ಸಿಗ್ನೇಚರ್ ಆಗೋವರೆಗೂ ಅದನ್ನು ಕಮೆಂಟ್ ಮಾಡೋರೆ. ಏನಂತ ಅಂತಂದರೆ, ಇರುಗುರು ಪ್ರೆಸಿಡೆಂಟ್ ಸಿಗ್ನೇಚರ್ ಹಾಕ್ಲಿ, ಅಲ್ಲಿಂದನೂ ಕೂಡ ವಾಪಸ್ ಹೋಗ್ಬೋದು ಈ ಬಿಲ್ಲು ಅಂತ. ಅವ್ನು ಯಾರೋ ಇನ್ನೊಬ್ಬ ಮೆಸೇಜ್ ಹಾಕಿದ್ದ, ಹೆಂಗೋ ಐದು ಹತ್ತು ರೂಪಾಯಿ ಹಾಕೊಂಡು ಆಡ್ಕೋತಾ ಇದ್ವಿ, ಅದ್ರ ಬಾಯಿಗೂ ಮಣ್ಣು ಹಾಕ್ಬಿಟ್ರಿ, ಈಗ ನಿಮಗೆ ಸಂತೋಷನಾ ಅಂತ.
ಏನು ಗುರು, ಏನೋ ಹತ್ತು ರೂಪಾಯಿ ನೂರು ರೂಪಾಯಿ ಹಾಕ್ಕೊಂಡು ಆಟ ಆಡ್ತಿದ್ವಿ, ಟೈಮ್ ಪಾಸು, ಅದು ಇದಾಗೋಯ್ತಲ್ಲ ಗುರು. ಖುಷಿನಾ ನಿಮಗೆ ಹಾಲು ಕುಡ್ದಷ್ಟು?
Mr.LawyerSaar, ಖುಷಿಯಾಗಿ ಟ್ರಿಪ್ ಮಾಡ್ಕೊಂಡಿರೋದ್ ಬಿಟ್ಬಿಟ್ಟು ಈ ತಲೆನೋವೆಲ್ಲ ನಿಮ್ಗೆ ಯಾಕೆ ಸರ್?
ಅಲ್ಲ, ಇಷ್ಟೆಲ್ಲ ಸರ್ಕಾರ ಮಾಡಿರೋದೇ ಯೂತ್ಗಳು ಒಳ್ಳೆ ರೀತಿಯಲ್ಲಿ ಹೋಗಲಿ ಅನ್ನೋದಕ್ಕೋಸ್ಕರ. ನಮಗೇನು ಸಿಗುತ್ತೆ ಅದರಲ್ಲಿ? ಅದು ಲೈನಲ್ಲಿ ಇದ್ರೇನು ಇಲ್ಲೇ ಇದ್ರೇನು ನಮಗೇನು ಲಾಭ ಸಿಗುತ್ತೆ? ಇಲ್ಲ ಗೌರ್ಮೆಂಟ್, ಓಕೆ ಗೌರ್ಮೆಂಟ್ಗಾರು ಟ್ಯಾಕ್ಸ್ ಸಿಗುತ್ತೆ, ನಮ್ಮಂಥವ್ರಿಗೆ ಏನಪ್ಪ ಸಿಗುತ್ತೆ? ಏನೋ ಒಂದು ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ವಿ. ಬ್ಯಾನ್ ಆದ ಮೇಲೆ ಒಂದಷ್ಟು ಮಾತುಗಳೇನು ಅಂತಂದರೆ, ಸರ್ಕಾರ ಆಡ್ಸೋರನ್ನೇ ಕೇಳಲ್ಲ, ಇನ್ನು ಇಲ್ಲಿ ಪ್ರಮೋಷನ್ ಮಾಡೋರನ್ನ ಬಂದ್ಬಿಟ್ಟು ಜೈಲಿಗೆ ಹಾಕ್ಬಿಡ್ತಾರ ಅಂತ. ಇವತ್ತು ಈ ಗೇಮ್ಗಳನ್ನ ಆಡಿಸ್ತಾ ಇದ್ದವರನ್ನು ಅರೆಸ್ಟ್ ಮಾಡಿದ್ದಾರೆ. ಸೊ ಯಾರು ಅಂತಂದರೆ ನಿಮ್ಗೆ ಗೊತ್ತಿರ್ಬೋದು, ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿಯವರನ್ನು ಬಂಧಿಸಿದ ಇ ಡಿ. ಇ ಡಿ ಅಂತಂದರೆ ಜಾರಿ ನಿರ್ದೇಶನಾಲಯ ಅವರನ್ನು ಇವಾಗ ಅರೆಸ್ಟ್ ಮಾಡಿದೆ. ಸೊ ಯಾಕಪ್ಪ ಅರೆಸ್ಟ್ ಮಾಡಿದೆ ಅಂತಂದರೆ, ನಿಮ್ಗೆ ಗೊತ್ತಿರ್ಬೋದು, ನಾನು ಈ ಲೇಖಿ ಗೋಸ್ವಾಮಿದು ವಿಡಿಯೋ ಮಾಡಬೇಕಾದ್ರೆ ನಿಮಗೆ ಈ ಆ್ಯಕ್ಟ್ಗಳೆಲ್ಲ ತೊಂದರೆ ಆಗುತ್ತೆ, ಹುಷಾರಾಗಿರಿ ಅಂತಂದ್ಬಿಟ್ಟು ಒಂದನ್ನು ಮೆನ್ಷನ್ ಮಾಡಿದ್ದೆ. ಖ್ಯಾತ ಕ್ರಿಕೆಟಿಗ ಸುರೇಶ್ ರೈನಾ ಅವರನ್ನು ವಿಚಾರಣೆಗೆ ತಗೊಂಡಿದ್ದಾರೆ ಡೆಲ್ಲಿನಲ್ಲಿ ಇ ಡಿ ಅವರು. ಅವರು ಅವ್ರ ಮೇಲೆ ಮಾಡಿರೋಂಥ ಅಲಿಗೇಷನ್ಸ್ ಏನು ಅಂತಂದರೆ, ಒನ್ ಎಕ್ಸ್ ಬೆಟ್ ಅಪ್ಲಿಕೇಶನ್ನ ಪ್ರಮೋಷನ್ ಮಾಡಿದ್ದಕ್ಕೆ, ಮನಿ ಲ್ಯಾಂಡ್ರಿಂಗು, ಟ್ಯಾಕ್ಸ್ ಎವೇಷನ್ನು ಮತ್ತು FEMA violation and P M L A ಆ್ಯಕ್ಟಲ್ಲಿ ಅವರ ಮೇಲೆ ಕೇಸನ್ನು ಮಾಡೋಂಥ ಸಾಧ್ಯತೆ ಇರುತ್ತೆ ಅಂತ. ಆ ರೀತಿ ಇವತ್ತು ವೀರೇಂದ್ರ ಪಪ್ಪಿ ಅವರಿಗೆ ಅವರನ್ನು ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಯಾವುದು ಅಂತಂದರೆ ಪಿ ಎಮ್ ಎಲ್ ಎ ಆ್ಯಕ್ಟಲ್ಲಿ. So P M L A act ಅಂತಂದರೆ ಹಣ ಸುಧಾರಣೆ ತಡೆ ಕಾಯ್ದೆ ಎರಡು ಸಾವಿರದ ಎರಡು, ಆ ಕಾನೂನಡಿಯಲ್ಲಿ ಇವರನ್ನು ಇವತ್ತು ಅರೆಸ್ಟ್ ಮಾಡಿರೋದು. ಇವ್ರ ಇಂಟ್ರಡಕ್ಷನ್ ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕ ಇವರು ವೀರೇಂದ್ರ ಪಪ್ಪಿ ಅವರು. ಸುಮಾರು ಜನಗಳು ನನ್ನ ವೀಡಿಯೋಗಳಲ್ಲಿ ಬಿಫೋರೇ ಕಮೆಂಟ್ ಮಾಡಿದ್ದೇನು ಅಂತಂದರೆ, ಪಪ್ಪಿ ಅವ್ರದ್ದೇ ಸಿಕ್ಕಾಪಟ್ಟೆ ಬೆಟ್ಟಿಂಗ್ ಅಪ್ಲಿಕೇಶನ್ಸ್ಗಳಿದೆ, ಮತ್ತು ಅವ್ರದ್ದು ಕೆಸಿನೋಗಳಿದೆ ಗೋವಾದಲ್ಲಿ, ಅದರ ವಿರುದ್ಧ ಎಲ್ಲ ಮಾತಾಡಿ ಅಂತ. ಸಿ, ಕೆಸಿನೋ ಗೋವಾದಲ್ಲಿ ಏನಾಗಿದೆ ಅಂತಂದರೆ ಅಂಡರ್ ಲಾ ಅವ್ರದ್ದು ಕರೆಕ್ಟಾಗಿ ಇರಬಹುದೇನೋ, ಅದ್ರ ಬಗ್ಗೆ ನಾನು ಮಾತಾಡಿ ನನ್ನ ಮೇಲೆ ಕೇಸ್ ಆದರೆ ಕಮೆಂಟ್ ಹಾಕೋರು ಯಾರೂ ಬರಲ್ಲ. ಸೊ ಅದು ನನಗೆ ಗೊತ್ತಿರೋ ವಿಚಾರ.
ನಾವೇನೋ ಈ ಒಂದು ನಮ್ಮ ಪ್ಲೇಸಲ್ಲಿ ಏನು ಇಲ್ಲಿಗಲ್ ಆಗಿ ಮಾಡ್ತಾಯಿದ್ರು ಅದ್ರ ಬಗ್ಗೆ ನಾವು ವ್ಯವಸ್ಥಿತವಾಗಿ ಒಂದು ವಾಯ್ಸನ್ನು ರೈಸ್ ಮಾಡ್ತಾಯಿದ್ವಿ. ಬಟ್ ಇವತ್ತು ಇವ್ರು ಹೇಳ್ತಾರೋ ಪ್ರಕಾರ, ಅಂದರೆ ಇ ಡಿ ಅವ್ರು ಹೇಳ್ತಾ ಇರೋ ಪ್ರಕಾರ, ಅವರು ಮನೇನ ಸೀಸ್ ಮಾಡಿದಾಗ ಸಿಕ್ಕಿರೋಂಥದ್ದು ಅಮೌಂಟ್ಗಳು ಎಷ್ಟೆಷ್ಟು ಅಂತಂದರೆ ಹನ್ನೆರಡು ಕೋಟಿ ದುಡ್ಡು, ಒಂದು ಕೋಟಿ ಫಾರಿನ್ ಕರೆನ್ಸಿ, ಆರು ಕೋಟಿ ಮೌಲ್ಯದ ಚಿನ್ನಾಭರಣ, ಹತ್ತು ಕೋಟಿ ಬೆಳ್ಳಿ, ನಾಲ್ಕು ಐಷಾರಾಮಿ ಗಾಡಿಗಳನ್ನು ಜಪ್ತಿ ಮಾಡ್ಕೊಂಡವ್ರೆ, ಹದಿನೇಳು ಬ್ಯಾಂಕ್ ಅಕೌಂಟ್ಗಳನ್ನ ಸೀಸ್ ಮಾಡಿದ್ದಾರೆ, ಎರಡು ಬ್ಯಾಂಕ್ ಲಾಕರನ್ನು ಸೀಸ್ ಮಾಡಿದ್ದಾರೆ. ಸೊ ಇದಿಷ್ಟು ಕೆಲಸಗಳನ್ನು ಇ ಡಿ ಅವರು ಇವತ್ತರವರೆಗೂ ಮಾಡಿದ್ದಾರೆ. ಸೊ ಇವರನ್ನು ಬಂಧನ ಮಾಡಿದ್ದೆಲ್ಲಿ ಅಂತಂದರೆ ಸಿಕ್ಕಿಂನಲ್ಲಿ, ಸಿಕ್ಕಿಂನ ಗ್ಯಾಂಗ್ಟಾಕ್ ಅನ್ನೋ ಒಂದು ಜಾಗದಲ್ಲಿ. ನಾನು ನಿಮಗೆ ಸೋನು ಶ್ರೀನಿವಾಸ್ ಗೌಡ ಅವ್ರದ್ದೊಂದು ಸ್ಟೋರಿ ಹಾಕಿದ್ರು ಕೆಸಿನೋದು ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಕೆಸಿನೋದೆಲ್ಲ ಡೀಟೇಲ್ಸ್ ಕೊಡಬೇಕಾದ್ರೆ ನಾನು ನಿಮಗೆ ಎರಡು ವಿಚಾರನ ಹೇಳಿದ್ದೆ. ಗೋವಾದಲ್ಲಿ ಗೋವಾ ಲೋಕಲ್ ಅವರು ಕೆಸಿನೋಗಳಲ್ಲಿ ಹೋಗಿ ಗೇಮ್ ಆಡೋಂಗಿಲ್ಲ, ಜೊತೆಗೆ ಒಂದಷ್ಟು ರೂಲ್ಸ್ಗಳಿದೆ ಅಂತ. ಎರಡನೇದು, ಸಿಕ್ಕಿಂನಲ್ಲೂ ಕೂಡ ಈ ಕೆಸಿನೋ ಗೇಮ್ಗಳು ಲೀಗಲ್ ಇದೆ. ಒಂದು ಯಾವುದೋ ಒಂದು ಜಾಗದ್ದು ಲೀಸ್ಗೆ ಒಂದು ಜಾಗನ ಹಾಕೊಂಡು ಅಲ್ಲಿ ಕೆಸಿನೋ ಮಾಡಬೇಕು ಅಂತ ಹೇಳಿ ಹೋಗಿದ್ರಂತೆ, ಅಲ್ಲಿ ಇ ಡಿ ಅವರು ಅರೆಸ್ಟ್ ಮಾಡಿದ್ದಾರೆ. ಜಸ್ಟ್ ಇವರನ್ನಷ್ಟೇ ವಿಚಾರಣೆ ಮಾಡದೆ ಇವರ ಆಪ್ತ ವಲಯದಲ್ಲಿ ಯಾರ್ಯಾರಿದ್ರೋ ಅವ್ರುಗಳನ್ನೂ ಕೂಡ ಇ ಡಿ ಅವರು ತರಾಟೆ ತಗೊಂಡಿದ್ದಾರೆ. ಇವ್ರಿಗೆ ಸಂಬಂಧಪಟ್ಟಂಥ ಮೂವತ್ತಕ್ಕಿಂತ ಹೆಚ್ಚು ಜಾಗಗಳಲ್ಲಿ ಇ ಡಿ ಅವರು ಇವರ ಒಂದು ಸಮಗ್ರವಾದಂಥ ತನಿಖೆನ ಮಾಡಿದ್ದಾರೆ. ಸೊ ಇವ್ರ ಮೇಲೆ ಏನೇನಪ್ಪ ಅಲಿಗೇಷನ್ಸ್ ಇವಾಗ ಇರೋದು ಅಂತಂದರೆ, ಒಂದು ಅಕ್ರಮ ಹಣ ವರ್ಗಾವಣೆ, online and offline illegal betting apps, ಮತ್ತು ಕೆಸಿನೋದಲ್ಲಿ ಕೆಲವೊಂದು ರೂಲ್ಸ್ಗಳನ್ನು ಇವರು ತಪ್ಪಿದ್ದಾರೆ ಅಂತ, ಅಂದರೆ ಇಲ್ಲಿಗಲ್ ಆಗಿರ್ತಕ್ಕಂಥ ಒಂದಷ್ಟು ಕೆಸಿನೋನ ಮಾಡಿದ್ದಾರೆ ಅಂಥೇಳಿ ಇವ್ರ ಮೇಲೆ ಒಂದಷ್ಟು ಅಲಿಗೇಷನ್ಸ್ನ ಬರ್ತಾ ಇದೆ. ನನಗೇನು ಅನ್ನಿಸ್ತು ಅಂತಂದರೆ, ಎರಡು ಸಾವಿರದ ಇಪ್ಪತ್ತೈದು ತುಂಬ ಕಾನೂನು ವ್ಯವಸ್ಥೆ ಸಖತ್ತಾಗಿ ನಡೀತಾ ಇದೆ ಅನ್ನೋ ಥರ ಒಂದು ಫೀಲ್ ಆಗ್ತಾ ಇದೆ ಆ್ಯಂಡ್ ಸೆಕ್ಯೂರ್ ಫೀಲ್ ಸಿಗ್ತಾ ಇದೆ. ನೀವು ಎಷ್ಟೇ ದೊಡ್ಡವರಾದರೂ ಸರಿ ಅಥವಾ ನೀವು ಏನೇ ಇನ್ಫ್ಲೂಯೆನ್ಸ್ ಇದ್ರೂ ನಿಮ್ಗಳಿಗೆಲ್ಲರಿಗೂ ಕಾನೂನು ಒಂದೇ, ನಿಮ್ಮನಿಗೂ ನಿಮ್ಮ ಮೇಲೂ ಕೂಡ ಒಂದು ಆಕ್ಷನ್ ತಗೊಳ್ತೀವಿ ಅನ್ನೋ ರೀತಿ ಒಂದು ನಡೀತಾ ಇದೆ. ಜೊತೆಗೆ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳನ್ನು ಇಲ್ಲಿಗಲ್ ಆಗಿರ್ತಕ್ಕಂಥದ್ದನ್ನ ಬ್ಯಾನ್ ಮಾಡಿಸೋದು ತಮಾಷೆನೇ ಇರಲಿಲ್ಲ ಬಿಡಿ, ಈ ವರ್ಷದಲ್ಲಿ ಅದೆಲ್ಲ ಆಗಿದೆ. ಜೊತೆಗೆ ತೆಲಂಗಾಣ, ಆಂಧ್ರ ಆ್ಯಂಡ್ ಡೆಲ್ಲಿ ಆ್ಯಂಡ್ ಇವಾಗ ಕರ್ನಾಟಕ ಕೂಡ ಬಂತು. ಸೊ ಇದು ಖುಷಿಯಾದಂಥ ವಿಚಾರ. ಇನ್ನೊಂದು ಸ್ವಲ್ಪ ದಿನ ಈಗ ನೋಡಿ ಸರ್ಕಾರ ಹೆಂಗೆ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದೆ ಅಂದರೆ, ಫಸ್ಟು ಸರ್ಕಾರ ಬ್ಯಾನ್ ಮಾಡಬೇಕಾಗಿತ್ತು, ಮಾಡ್ತು. ಎರಡನೇದು, ಯಾರು ಈ ಗೇಮ್ಗಳನ್ನ ಆಡಿಸ್ತಾ ಇದ್ರೋ ಆ ಸಾಹುಕಾರಗಳನ್ನು ಹಿಡಿದ್ರು. ನೆಕ್ಸ್ಟು ಯಾರಿನ್ನು ಮುಂದೆ ಪ್ರಮೋಷನ್ ಮಾಡ್ತಾರೋ ಅವರು, ಅಂದರೆ ನಮ್ಮಲ್ಲೇ ಎಷ್ಟೋ ಕ್ರಿಯೇಟರ್ಸ್ಗಳು ಮಾಡ್ತಾ ಇದ್ದಾರಲ್ಲ, ನಾಳೆ ನಿಮ್ಮನೆ ಬಾಗಿಲಿಗೂ ಇ ಡಿ ಅವರು ಖಂಡಿತ ಬಂದೇ ಬರ್ತಾರೆ. ಸೊ ಇದೊಂದು ನನ್ನ ನನ್ನ ಕಡೆಯಿಂದ ನಿಮಗೊಂದು ಕಿವಿ ಮಾತು ಹೇಳ್ತಾ ಇದ್ದೀನಿ, ಈಗಲೇ ಎಚ್ಚೆತ್ಕೊಂಬಿಡಿ. ಈಗ ವೀರೇಂದ್ರ ಪಪ್ಪಿ ಅವ್ರನ್ನ ಯಾಕೆ ಬಂದು ಅರೆಸ್ಟ್ ಮಾಡಬೇಕು ಅನ್ನೋದೊಂದು ಕ್ವಶನ್ ಇರುತ್ತಲ್ವಾ, ಅಂಥದ್ದು ಏನೇನು ಮಾಡಿದ್ದಾರೆ ಅನ್ನೋದು ನಿಮಗೊಂದು ಡೌಟ್ ಇರುತ್ತೆ. ಸೊ ಏನೇನು ಮಾಡಿದ್ದಾರೆ ಅನ್ನೋದನ್ನ ನಾನು ಹೇಳ್ತೀನಿ ನೋಡಿ. ಫಸ್ಟು ಮಾಡಿರೋದು illegal online and offline betting ಆ್ಯಪ್ಸ್ಗಳು. ಯಾವ್ದು ಮಾಡಿದ್ದಾರೆ ಅಂತಂದರೆ King five sixty seven, Raja five sixty seven, Puppies zero zero three, Ratna gaming, ಇವೆಲ್ಲವೂ ಕೂಡ ಇವರ ಒಂದು ಇಲ್ಲೀಗಲ್ ಬೆಟ್ಟಿಂಗ್ ಅಪ್ಲಿಕೇಶನ್ಸ್ಗಳು ಇದ್ರ ಮುಖಾಂತರ ಜನಗಳ ಹತ್ರ ಬೆಟ್ಟಿಂಗ್ನ ಆಡಿಸಿದ್ದಾರೆ ಅನ್ನೋದು ಒಂದು ಕಾರಣ. ಎರಡನೇದು, ಗೋವಾದಲ್ಲಿ ಐದು ಕೆಸಿನೋಗಳು ರೂಲ್ಸ್ಗಳನ್ನು ಫಾಲೋ ಮಾಡ್ತಾ ಇರಲಿಲ್ವಂತೆ. ನಿಮಗೆ ಹಳೆ ಕೆಸಿನೋ ವೀಡಿಯೋದಲ್ಲಿ ನಾನು ಹೇಳಿದ್ದೆ, ಗೋವಾದಲ್ಲಿ ನಾವು ಕೆಸಿನೋ ಮಾಡಬೇಕು ಅಂತಂದರೆ ಕೆಲವೊಂದಷ್ಟು ರೂಲ್ಸ್ಗಳಿದೆ. ಫೈವ್ ಸ್ಟಾರ್ ಹೋಟ್ಲ್ಗಳಲ್ಲಿ ಕೆಸಿನೋ ಮಾಡಬೇಕು, ಆಫ್ಶೋರ್ ಕೆಸಿನೋಗಳನ್ನ ಮಾಡಬೇಕು ಅಂತಂದರೆ ಈ ನೀರಿನ ಮೇಲೆ ಮಾಡ್ತಾರಲ್ಲ ಆ ಥರ ಎಲ್ಲ ಮಾಡಬೇಕು. ಸೊ ಅಲ್ಲಿ ಕೆಸಿನೋ ರೂಲ್ಗಳನ್ನು, ಗೋವಾದ ಕೆಸಿನೋ ರೂಲ್ಗಳನ್ನು ಮೀರಿ ಇವರ ಒಂದು ಕೆಸಿನೋಗಳು ನಡೆಸ್ತಾ ಇದ್ವಂತೆ. ಇನ್ನು ಅವರ ತಮ್ಮ ಕೆ ಸಿ ತಿಪ್ಪೇಸ್ವಾಮಿ ಅನ್ನೋರು ದುಬೈನಲ್ಲಿ ಒಂದು ಕಾಲ್ ಸೆಂಟರ್ನ ನಡೆಸ್ತಾ ಇದ್ರಂತೆ. ಒಂದು ಮೂರು ಕಂಪ್ನಿ ಏನೋ ಈ ಥರ ಕಾಲ್ ಸೆಂಟರ್ಗಳನ್ನ ನಡೆಸ್ತಾ ಇದ್ರು. ಆ ಕಾಲ್ ಸೆಂಟರ್ಗಳದ್ದು ಕೆಲಸ ಏನಪ್ಪ ಅಂತಂದರೆ ಬೇರೆ ದೇಶಗಳಿಗೆ ಕಾಲ್ ಮಾಡಿ ಜನಗಳಿಗೆ ಬೆಟ್ಟಿಂಗಿಗೆ ಪ್ರೇರಣೆ ಕೊಡೋದು. ಅದು ಯಾವುದು ಇಲ್ಲೀಗಲ್ ಬೆಟ್ಟಿಂಗ್ ಆ್ಯಪ್ಗಳಿಗೆ ನೀವು ಇನ್ವೆಸ್ಟ್ ಮಾಡಿ ಅಂತ ಹೇಳೋದು. ಈಗ ನಾನೇ ಮೊನ್ನೆ ಒಂದು ರೀಲ್ ಹಾಕಿದ್ದೆ, ನನಗೆ ಫೋನ್ ಮಾಡಿಬಿಟ್ಟು ನಾವು ಪಿಂಕಿ ವೆಬ್ ಬೆಟ್ಟಿಂದ ಮಾಡ್ತಾಯಿದ್ದೀವಿ, ನಿಮಗೇನಾದರೂ ಆನ್ಲೈನ್ ಗೇಮ್ನಲ್ಲಿ ಆಡೋಕ್ಕೆ ಇಂಟ್ರೆಸ್ಟ್ ಇದೆಯಾ ಅಂತ ಕೇಳಿ ಬೆಟ್ಟಿಂಗಿಗೆ ಪ್ರೇರೇಪಣೆ ಮಾಡ್ತಾಯಿದ್ರಲ್ಲ, ಆ ಥರದ ಕಾಲ್ ಸೆಂಟರ್ನ ನಡೆಸ್ತಾ ಇದ್ದಿದ್ದಕ್ಕೆ ಅವ್ರ ಮೇಲೆ ಅಲಿಗೇಷನ್ಸ್ ಆಗಿದೆ, ಅಂದರೆ ಅವ್ರ ತಮ್ಮನ ಮೇಲೆ. ಮೇಜರ್ ಆಗಿರ್ತಕ್ಕಂಥದ್ದು P M L A act. P M L A act ಅಂತಂದರೆ ಈಗ ನಾನು ನಿಮಗೆ ಲೇಖಿ ಗೋಸ್ವಾಮಿ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಅದೇ ಆ್ಯಕ್ಟ್ ಮೇಲೆ ಇವು ಮನಿ ಲ್ಯಾಂಡ್ರಿಂಗ್ ಥರ ಅದು. ಸೊ ಅದ್ರ ಮೇಲೆ ಆ್ಯಕ್ಷನ್ನ ತಗೊಂಡಿದ್ದಾರೆ. ಸೊ ಇದಿಷ್ಟು ಇವ್ರ ಮೇಲೆ ಆಗಿರ್ತಕ್ಕಂಥ ಅಲಿಗೇಷನ್ಸು. ಫೈನಲಿ ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನು ಅಂತಂದರೆ, ನಾನು ಈ ಲಾಯರ್ ಚಾನಲ್ ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ದೇನೆ ಈ ಆನ್ಲೈನ್ ಬೆಟ್ಟಿಂಗ್ಗೆ ವಿರೋಧ ಮಾಡಬೇಕು ಅನ್ನೋದಕ್ಕೋಸ್ಕರ. ಬಟ್ ಅದ್ರದ್ದು ಏನೋ ದೇವರ ಅದೃಷ್ಟನೋ ಏನೋ ಗೊತ್ತಿಲ್ಲ, ಈ ತಿಂಗಳು ಶುರು ಮಾಡಿದೆ. ಶುರು ಮಾಡ್ತಿದ್ದಂಗೆ ಈಗ ಲೇಖಿ ಗೋಸ್ವಾಮಿ ಅವ್ರ ಮೇಲೆ ವೀಡಿಯೋಗಳನ್ನ ಮಾಡೋಕ್ಕೆ ಶುರು ಮಾಡಿದೆ. ಅದಾಗಿದ್ದ ತಕ್ಷಣವೇ ಒಂಥರ ಸಂಹವ್ ಬೆಟ್ಟಿಂಗ್ ಆ್ಯಪ್ಗಳು ಬ್ಯಾನ್ ಆಗುತ್ತೆ ಅಂತ ಗೊತ್ತಾಗಿತ್ತು, ಆದರೆ ಇಷ್ಟು ಬೇಗ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಸೊ ಅದು ಹೆಂಗೆ ಒಂಥರ ಅದೃಷ್ಟ ಅಂತ ಹೇಳ್ಬೋದು. ಇದೇ ಟೈಮಲ್ಲಿ ಬೆಟ್ಟಿಂಗ್ ಆ್ಯಪ್ಗಳು ಬ್ಯಾನ್ ಆಯಿತು, ಜೊತೆಗೆ ಇವಾಗ ಈ ವೀರೇಂದ್ರ ಪಪ್ಪಿಯವರನ್ನು ಕೂಡ ಅರೆಸ್ಟ್ ಮಾಡಿರೋದು ಒಂದು ಒಳ್ಳೆ ಬೆಳವಣಿಗೆನೇ. ಯಾಕೆ ಅಂತಂದರೆ ಯಾರೇ ಆಗಲಿ ನಮ್ಮ ಆದಿ ಮಹಾಪುರಾಣಗಳನ್ನ ನಾವು ಓಪನ್ ಮಾಡಿದ್ರೂ ಕೂಡ ಅವುಗಳು ಹೇಳೋದು ನಮಗಿದೇನೆ, ಜೂಜಾಡಿ ಯಾರು ಉಳಿದವರಿಲ್ಲ, ಜೂಜು ಆಡಿಸಿನೂ ಉಳಿಯೋರಿಲ್ಲ ಅಂತ. ಸೊ ಅದೇ ಇವಾಗ ಆಗ್ತಾ ಇದೆ. ಸೊ ನಮ್ಮ ಧರ್ಮನೇ ಅದನ್ನು ಹೇಳ್ತಾ ಇದೆ, ಜೂಜು ಆಡಬೇಡ ಅಂತ ಅನ್ನೋದಾದರೆ ಅದನ್ನು ನಾವು ಆಡಿಸೋದು ಅಥವಾ ನಾವು ಆಡೋದು ಅಥವಾ ನಾವು ಇನ್ನೊಬ್ಬರಿಗೆ ಪ್ರೇರಣೆ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನೀವೇ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಜೊತೆಗೆ ಈ ವಿಡಿಯೋ ಎಂಡ್ ಮಾಡಬೇಕಾದ್ರೆ ಒಂದು ವಿಚಾರನ ಹೇಳಬೇಕು ಅಂತ ಅಂದ್ಕೊತೀನಿ. ಮೇ ಬಿ ಕರ್ನಾಟಕದಲ್ಲಿ ಈಗ ಯಾರ್ಯಾರು ಬೆಟ್ಟಿಂಗ್ ಆ್ಯಪ್ಗಳ ಪ್ರಮೋಷನ್ನ ಮಾಡೋದನ್ನು ಸ್ಟಾಪ್ ಮಾಡಿದಿರೋ ನಿಮಗೆಲ್ಲರಿಗೂ ಸಲ್ಯೂಟ್ ಅಂತೂ ಹೇಳಲ್ಲ. ಯಾಕೆ ಅಂತಂದರೆ ಈಗ ಆ್ಯಕ್ಟ್ ಬಂದಿದೆ, ಅದಕ್ಕಿಂತ ಹಿಂದಿನ ದಿನ ನಾನು ಅದನ್ನು ಸಲ್ಯೂಟ್ ಅಂತ ಹೇಳ್ತಾ ಇದ್ದೆ. ಯಾಕೆಂದರೆ ನೀವು ಅದನ್ನು ಅರ್ಥಕೊಂಡು ಕಾನೂನಲ್ಲಿ ಲೀಗಲ್ ಇದ್ದರೂ ನಾನು ಮಾಡಲ್ಲ ಗುರು ಅನ್ನೋದು ಒಂದು ನಿರ್ಧಾರನ ತಗೊಂಡಿರೋದಕ್ಕೆ. ಬಟ್ ಈಗ ಪ್ರೆಸಿಡೆಂಟ್ ಸಿಗ್ನೇಚರ್ ಆದಮೇಲೆ ನೀವು ಸ್ಟೋರಿಗೋ ಸ್ಟೇಟಸ್ಗೋ ಅಥವಾ ನಿಮ್ಮ ವೀಡಿಯೋಗಳಲ್ಲೋ ಅದನ್ನು ಇನ್ಕ್ಲೂಡ್ ಮಾಡದೇ ಇದ್ದರೆ ನಿಮ್ಗೆ ಒಳ್ಳೆಯದು. ಇನ್ನೂ ಮಾಡ್ತು ಅಂತಂದರೆ ಅದರ ಮುಂದಿನ ಆ್ಯಕ್ಷನ್ ಈಗ ಇವ್ರಿಗೆ ಒಬ್ಬರು ಶಾಸಕರಿಗೆ ಈ ಗತಿಯಾಗಿದೆ ಅಂತಂದರೆ ಅನ್ಕೊಬೋದು, ನನಗೆ ಬೆಂಗಳೂರಲ್ಲಿ ಅವ್ರ ಕಾಂಟ್ಯಾಕ್ಟ್ ಇದ್ದಾರೆ, ಇವ್ರ ಕಾಂಟ್ಯಾಕ್ಟ್ ಇದ್ದಾರೆ, ಅವ್ರನ್ನ ಮಾತ್ರ ಮಾತಾಡಿಸ್ಬಿಡ್ತೀನಿ, ಇವ್ರ ಹತ್ರ ಮಾತಾಡಿಸ್ಬಿಡ್ತೀನಿ ಅಂತ.
ಕಾನೂನು ಮುಂದೆ ಎಲ್ಲರೂ ಒಂದೇ. ಸೊ ಈಗ ವೀರೇಂದ್ರ ಪಪ್ಪಿಯವರು ಅಷ್ಟು ದೊಡ್ಡ ಶ್ರೀಮಂತರಾಗಿ ಅಷ್ಟು ದೊಡ್ಡ ದೊಡ್ಡ ಕೆಸಿನೋ ನಡೆಸಿದ್ರು ಕೂಡ ಅವ್ರಿಗಾಗಿರ್ತಕ್ಕಂಥ ಅರೆಸ್ಟನ್ನು ಅವ್ರು ತಪ್ಪಿಸ್ಕೊಳ್ಳೋಕ್ಕಾಗಲಿಲ್ಲ. ಉಪ್ಪು ತಿಂದವ ನೀರು ಕುಡಿಬೇಕು, ತಪ್ಪು ಮಾಡಿದವ ಶಿಕ್ಷೆ ಅನುಭವಿಸಲೇಬೇಕು ಅಂದಂಗೆ ನಾಳೆ ದಿನ ನಿಮಗೂ ಕೂಡ ಅನುಭವಿಸುವಂಥ ಸಾಧ್ಯತೆ ಇರುತ್ತೆ. ಯಾಕೆ ಅಂತಂದರೆ ಈ ಆ್ಯಕ್ಟ್ ಬಂದ ಮೇಲೂ, ಪ್ರೆಸಿಡೆಂಟ್ ಸಿಗ್ನೇಚರ್ ಆದಮೇಲೂ ಕೂಡ ಸ್ಟೋರೀಸ್ ಇತ್ತು. ಅದು ಎಷ್ಟೋ ಜನಗಳ ಹತ್ರ ರೆಕಾರ್ಡಿಂಗ್ಸ್ ಇರ್ಬೋದು, ಅದ್ರ ಮೇಲೂ ನಿಮ್ಮ ಮೇಲೆ ಆಕ್ಷನ್ ಆಗೋಂಥ ಸಾಧ್ಯತೆ ಇರುತ್ತೆ. ಆ ಕರ್ಮ ಅನ್ನೋದು ಬಿಡಲ್ಲ, ಅದು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ ಅನ್ನೋದನ್ನು ನಾನು ರಿಮೈಂಡ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಈ ವಿಡಿಯೋ. ಇಷ್ಟು ದಿನ ಹೇಳ್ತಾ ಇದ್ದೆ ಕರ್ನಾಟಕದಲ್ಲಿ ಆನ್ಲೈನ್ ಜೂಜು ಮುಕ್ತ ಕರ್ನಾಟಕವಾಗಬೇಕು ಇದು ಅಂತ. ಈಗ ಆಲ್ರೆಡಿ ಆಗ್ತಾ ಇದೆ, ಖಂಡಿತ ಆಗುತ್ತೆ. ಇನ್ನು ಮುಂದಕ್ಕೆ ನಾವು ಬರ್ತಕ್ಕಂಥ ಅಧಿಕಾರಿಗಳಿಗೆ ಇನ್ನೂ ನಾವು ಸಪೋರ್ಟ್ ಮಾಡ್ತು ಅಂತಂದರೆ ಎಲ್ಲ ರೀತಿಯ ಬೆಟ್ಟಿಂಗ್ಗಳನ್ನ ಕೂಡ ನಾವು ಕ್ಲೀನ್ ಮಾಡ್ಬೋದು ಅಂತ ಹೇಳ್ತಾ ನಾನು ನಿಮ್ಮ ಕಿತ್ತಡಿ ಕಿರಣ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.